ಸರ್, ಮೊದಲನೇದಾಗಿ ನನ್ನ ಹೆಸರು Nishanth ಅಂತ. ನಾನು ಮೂಲತಃ ಬೆ ದೊಡ್ಡಬಳ್ಳಾಪುರ ತಾಲೂಕು. ಆ, ನಾನು speed painter sir. Speed painting ಮಾಡ್ತೀನಿ. ನಾನೊಂದು ಐದು ವರ್ಷದಿಂದ Speed Painting ಮಾಡ್ಕೊತ ಬರ್ತೀನಿ. ರಾಜ್ಯದ ಹಲವೆಡೆ ಮಾಡ್ತಾನು ಬಂದಿದ್ದೀನಿ. ಸೊ ಮುಖ್ಯವಾಗಿ ನಾನು Hallikar Odeya ಸಂತೋಷ್ ಅಣ್ಣ ಯಾಕೆ ಮಾಡಬೇಕು ಅಂದರೆ, ನಾನೊಬ್ಬ ರೈತನ ಮಗನಾಗಿ, ಕಲಾವಿದನಾಗಿ ನಾನು ವರ್ತೂರ್ ಅಣ್ಣಂಗೆ ಈ ರೀತಿ ಬೆಂಬಲವನ್ನು ಸೂಚಿಸ್ತಾ ಇದ್ದೀನಿ. ಮೊದಲ ಈಗ ನೋಡಿರ್ಬೋದು, ರೀಸೆಂಟ್ಲಿ ತೆಲುಗು ಬಿಗ್ ಬಾಸಲ್ಲೆಲ್ಲ ವರ್ತೂರ್ ಬೇರೆಯವರೆಲ್ಲ ವಿನ್ ಆಗಿದ್ದಾರೆ ರೈತರು. ಅದೇ ಥರ ನಮ್ಮ ಬಿಗ್ ಬಾಸಲ್ಲಿ ನಮ್ಮ ಹಳ್ಳಿ ರೈತರು ಮಗ ವಿನ್ ಆದರೆ ಇಡೀ ನಮ್ಮ ಕರ್ನಾಟಕ ಜನತೆಗೆ ಖುಷಿ ಆಗುತ್ತೆ, ಒಬ್ಬ ರೈತರು ಗೆಲುವಾಗುತ್ತೆ. ಆ ನಿಟ್ಟಿನಲ್ಲಿ ನಾನು ಅವ್ರಿಗೆ ನನ್ನ ಕಲಾವಿದನ ಇದರಿಂದ ಅವ್ರಿಗೆ ಈ ರೀತಿಯಾದಂಥ ಬೆಂಬಲವನ್ನು ಸೂಚಿಸ್ತಾ ಇದ್ದೀನಿ ಸರ್.
ಈ ಪೇಂಟ್ ಮಾಡಕ್ಕೆ ಎಷ್ಟು ಸಮಯ ತಗೊಂಡ್ರಿ, ಹೇಗೆ?
ಸರ್, Speed Painting ಅಂದರೆ ನಮಗೆ ಕಾಲಾವಕಾಶ ಇರೋದು ಐದರಿಂದ ಹತ್ತು ನಿಮಿಷ. ಇದು ಮ್ಯಾಕ್ಸಿಮಮ್ ಅಂದರೆ ಅರ್ಧ ಗಂಟೆ ಹಿಡೀತು ಸರ್.
ಇದನ್ನ ಅವ್ರಿಗೆ ಪ್ರೆಸೆಂಟ್ ಮಾಡ್ತಿದ್ದೀರಾ?
ಹೌದು ಸರ್, ಈಗ ತಾನೇ ಅವ್ರ ತಾಯಿ ಹತ್ರ ಮಾತಾಡಿದ್ದೆ. ಈಗ ಅವ್ರು ಬರ್ತಿದ್ದಂಗೆ ಇದನ್ನು ಪ್ರೆಸೆಂಟ್ ಮಾಡಬೇಕು ಅಂತಲೇ ಮಾಡ್ಕೊಂಬಂದಿದ್ದೀನಿ ಸರ್. ಖಂಡಿತ ಇಷ್ಟರಲ್ಲೇ ಮಾಡ್ತೀನಿ. ನಾನು ತುಂಬ ಮಾಡಿದ್ದೀನಿ. ಈಗ ನೆಕ್ಸ್ಟ್ ರೀಸೆಂಟಾಗಿ ನಮ್ಮ ಸುದೀಪ್ ಸರ್ಗೆ ಪೇಂಟಿಂಗ್ ಪ್ರೆಸೆಂಟ್ ಆಗ್ತಿದೆ. ರೀಸೆಂಟ್ಲಿ ನಮ್ಮ ಶಿಖರ್ ಧವನ್ ಅವ್ರಿಗೆ ಪೇಂಟಿಂಗ್ ಪ್ರೆಸೆಂಟ್ ಆಗಿತ್ತು. ಸೊ ರೀಸೆಂಟಾಗಿ ನಾನು ಸ್ಪೀಕರ್ ಆಗಿ ನಮ್ಮ ಮಹಾರಾಷ್ಟ್ರದಲ್ಲಿ ಹೋಗಿದ್ದೆ. ಇನ್ನು ಇಂಡಿಯಾಯಿಂದ ರೆಪ್ರೆಸೆಂಟ್, ನಮ್ಮ ಕರ್ನಾಟಕದಿಂದ ರೆಪ್ರೆಸೆಂಟ್ ಆಲ್ ಓವರ್ ಇಂಡಿಯಾಗೆ ರೆಪ್ರೆಸೆಂಟ್ ಮಾಡ್ತಾ. ಸೊ ಇದೇ ರೀತಿ ನಾನು ಬೇರೆ ಬೇರೆ ಕ್ಷೇತ್ರದಲ್ಲಿ ಬೇರೆ ಬೇರೆ ಪೇಂಟಿಂಗ್ಸ್ ಎಲ್ಲ ಮಾಡ್ತಾ ಬಂದಿದ್ದೀನಿ ಸರ್. ಸರ್, ಈಗ ನೋಡಿದ್ರೆ ಇದೊಂದು ರೈತರ ಪರವಾಗಿ ಒಬ್ಬ ನಿಂತಿರೋಂಥದ್ದು. ಅಂದರೆ ಎಲ್ಲರೂ ಅವ್ರವ್ರಿಗೆ ಅಂತ ನಿಲ್ತಾರೆ. ಅದೇ ಈಗ ಸಂತು ಅಣ್ಣ, ಸಂತೋಷ್ ಅಣ್ಣ ಅವರು ಏನು ಒಬ್ಬ ರೈತರ, ಒಬ್ಬ Hallilar ಉಳುವಿಕೆಗಾಗಿ ಹೋರಾಟ ಮಾಡ್ತಿದ್ದಾರೆ. ಆಗ ಅವ್ರು ಹೇಳ್ದಾಗ ಏನೇ ಗೆದ್ರೆ ರೇಸ್ ಮಾಡ್ತೀನಿ ಅಂತ ಒಂದು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಗೆದ್ರೆ ಅದು ರೈತರ ಪರವಾಗಿ ಗೆಲ್ಲುವಂಥ ಇದರಲ್ಲಿ ಅವ್ರು ಗೆಲ್ಲಬೇಕು ಅನ್ನೋದೇ ಒಂದು ಆಶಯ ಸರ್. ಕರ್ನಾಟಕ ಜನತೆಗೆ ಎಲ್ಲರೂ ಏನಂದರೆ ವೋಟ್ ಮಾಡಿ. ಇಷ್ಟು ದಿನ ಇಷ್ಟು ದೂರ ತಂದ್ಕೊಂಬಂದಿದ್ದು ಕರ್ಕೊಂಬಂದಿದ್ದೀರಾ, ಇನ್ನು ಮೂರು ದಿನ ಮಾತ್ರ ಇದೆ ಫಿನಾಲೆಗೆ. ಉಳ್ಸಿ ವೋಟ್ ಮಾಡಿ ಗೆಲ್ಲಿಸಿ ಅನ್ನೋದೊಂದು ನನ್ನ ಕಡೆಯಿಂದ ಇದು ಮಾಡ್ತೀನಿ ಸರ್. ಧನ್ಯವಾದಗಳು ಸರ್.